ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದ ರಾಶಿ ದಿನದ ರಾಶಿ ಫಲ ಹಾಗೆ ಪಂಚಾಂಗ ತಿಥಿ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಇವತ್ತಿನ ನಮ್ಮ ವಿಶೇಷ ಸಂಚಿಕೆಯಲ್ಲಿ ನಾವು ಒಂದು ವಿಶೇಷ ಮಹತ್ತರ ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀವಿ. ನೋಡಿ, ಈಗ ಚಿನ್ನ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಮನೆಯಲ್ಲಿ ಎಷ್ಟೇ ಚಿನ್ನ ಇದ್ರೂ ಕೂಡ ನಾವು ಅದನ್ನ ಮತ್ತಷ್ಟು ಖರೀದಿ ಮಾಡ್ಬೇಕು. ಚಿನ್ನದ ಬೆಲೆ ಎಷ್ಟೇ ರೇಟ್ ಆಗಿದ್ರು ಕೂಡ ಚಿನ್ನವನ್ನ ಖರೀದಿ ಮಾಡ್ಬೇಕು. ಯಾಕಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ಆಗುವಂತದ್ದು ಚಿನ್ನನೇ ಆಗಿರತ್ತೆ. ಸೊ ಆ ನಿಟ್ಟಿನಲ್ಲಿ ಈಗ ಪ್ರತಿಯೊಂದು ರಾಶಿಗೂ ಸಂಬಂಧಪಟ್ಟಂತೆ ಆ ನೀವು ಮೀನ ರಾಶಿಯವರಾಗಿದ್ರೆ ಅಥವಾ ಕುಂಭ ರಾಶಿಯವರಾಗಿದ್ರೆ ಅಥವಾ ಮಕರ ರಾಶಿಯವರಾಗಿದ್ರೆ ನೀವು ಚಿನ್ನವನ್ನ ಕೊಳ್ಳೋದಕ್ಕೆ ಎಷ್ಟೇ ಮುಂದಾದ್ರೂ ಸಹ ಹಣ ಎಲ್ಲೂ ಕೂಡ ಹೊಂದಿಕೆ ಆಗ್ತಾ ಇಲ್ಲ, ಹಣ ನಿಮ್ಗೆ ಸಾಲ್ತಾ ಇಲ್ಲ. ಹೀಗೆ ಚಿನ್ನ ಅಡ ಇಟ್ಟಿರುವಂತಹ ಚಿನ್ನವನ್ನ ಬಿಡಿಸ್ಕೊಳ್ಳುವಂತಹ ತಂತ್ರ ವಿಧಾನಗಳು ಹೇಗೆ, ಚಿನ್ನವನ್ನ ಕೊಳ್ಳೋದಕ್ಕೆ ನಾವ್ ಯಾವ ರೀತಿಯಾಗಿ ಮಾಡ್ಬೇಕು, ಇದೇ ಈ ಹೊತ್ತಿನ ವಿಶೇಷ ಚಿನ್ನದ ರಹಸ್ಯ. ಪ್ರತಿಯೊಂದು ರಾಶಿಯ ವಿಚಾರದ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಆದ್ರೆ ಇಲ್ಲಿ ಸ್ವಲ್ಪ ಬದಲಾವಣೆಯನ್ನ ನಾವು ಮಾಡಿದೀವಿ. ಮೀನ ರಾಶಿಯಿಂದ ನಾವು ಚಿನ್ನದ ರಹಸ್ಯವನ್ನ, ಚಿನ್ನವನ್ನ ಹೇಗೆ ಕೊಳ್ಳೋದು, ಅಡವಿಟ್ಟಿರುವಂತಹ ಚಿನ್ನವನ್ನ ಹೇಗೆ ಬಿಡಿಸ್ಕೊಳ್ಳೋದು, ಈ ಎಲ್ಲಾ ವಿಚಾರಗಳನ್ನ ತಿಳಿದುಕೊಳ್ತಾ ಹೋಗೋಣ. ಹಾಗೆ ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ಸರಳ ವಾಸ್ತು ತಜ್ಞರು ಹಾಗೆ ಖ್ಯಾತ ಜ್ಯೋತಿಷಿಗಳು ಮತ್ತು ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಆದಂತಹ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಪ್ರಿಯಂಗು ಕಲಿಕಾಶಾಮಂ ರೂಪೇಣ ಅಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ಗುರುಜಿ, ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ನೋಡಿ, ಇವತ್ತು ತುಂಬ ವಿಶೇಷ. ಹದಿಮೂರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಚತುರ್ಥಿ ತಿಥಿ ಇರುವಂಥದ್ದು. ಪಂಚಮಿ ತದನಂತರ ಆರು ಗಂಟೆ ನಂತರ ಪಂಚಮಿ ತಿಥಿ ಸಂಜೆ ಆರು ಗಂಟೆ ನಂತರ, ಮತ್ತು ಪ ಕೃಷ್ಣ ಪಕ್ಷ, ಉತ್ತರ ಭಾದ್ರ ನಕ್ಷತ್ರ, ಧೃತಿ ಯೋಗ, ಬಾಲವಕರ್ಣ ಅಂತ ಹೇಳ್ತೀವಿ. ಮತ್ತು ವಾರ ಇವತ್ತು ಬುಧವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸೂರ್ಯೋದಯ ಆರು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಮುಹೂರ್ತ ಭಾಗದಲ್ಲಿ ನೋಡೋದಾದರೆ ಇವತ್ತು ಒಂದು ರಾಹುಕಾಲ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಒಂದು ಗಂಟೆ ಐವತ್ತೆಂಟು ನಿಮಿಷ ಆಗಿರುವಂಥದ್ದು. ಯಮಗಂಡ ಕಾಲ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷ. ಗುಳಿಕ ಕಾಲ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಇರುವಂಥದ್ದು. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದರೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷ ಇವತ್ತಿನ ಒಂದು ಮುಹೂರ್ತ ಭಾಗವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದಿನದ ವಿಶೇಷತೆ ಇವತ್ತು ಬುಧವಾರ ಹದಿಮೂರನೇ ತಾರೀಕು.
ನೋಡಿ, ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ವಾರಗಳಿಗೆ ಅದರದೇ ಆದ ಒಂದು ವಿಶೇಷತೆ ಹೊಂದಿರುವಂಥದ್ದು. ಪ್ರತಿ ವಿಚಾರದಲ್ಲಿ ಈಗ ಈಗ ನಡೀತಾ ಇರುವಂಥದ್ದು ಕೃಷ್ಣ ಪಕ್ಷ. ಮೊನ್ನೆ ಮುಗಿದಂಥ ಹುಣ್ಣಿಮೆ ನಂತರ ಬರುವಂಥದ್ದು ಕೃಷ್ಣ ಪಕ್ಷ. ಸೊ ಮುಂಬರುವಂಥ ಮಹಾವಿಷ್ಣುವಿನ ಎರಡನೇ ಅವತಾರ ಅಥವಾ ಇದರಲ್ಲಿ ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ. ಸೊ ಈ ಬುಧವಾರದ ವಿಶ್ವ ವಿಶೇಷ ಏನು ಅಂತ ನಾವೇನು ಹೇಳ್ತೀವಿ ಅಂತಂದರೆ ಮಹಾವಿಷ್ಣುವಿನ ಒಂದು ಆರಾಧನೆ. ಅದನ್ನು ಮಾಡೋದ್ರಿಂದ ಬುಧ ಬಂದು ಬುದ್ಧಿಕಾರಕ ಅಂತ ಹೇಳ್ತೀವಿ.
ಹೌದು
ನೋಡಿ, ಪ್ರತಿಯೊಂದು ಇದರಲ್ಲಿ ಬುದ್ಧಿ ಬೇಕು. ಒಬ್ಬರು ವ್ಯಾಪಾರಸ್ಥರಾಗಿರ್ಬೋದು, ಉದ್ಯೋಗಸ್ಥರಾಗಿರ್ಬೋದು, ಒಬ್ಬ ವಿದ್ಯಾರ್ಥಿ ಆಗಿರ್ಬೋದು, ಪುಟ್ಟ ಮಗುವಿಂದ ಹಿಡ್ಕೊಂಡು ದೊಡ್ಡವರವರೆಗೂ ಬುದ್ಧಿ ಉಪಯೋಗಿಸಿ ಅಂತ ಹೇಳ್ತಾರಲ್ವ, ಯಾವ್ದಾದ್ರು ಬೈಬೇಕಾದ್ರೆ ನಿಮ್ಮ ಬುದ್ಧಿ ಉಪಯೋಗಿಸಿ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಆ ಬುದ್ಧಿಗೆ ಕಾರಕನಾದ ಗ್ರಹ ಬುದ್ಧಿ, ಬುಧ ಗ್ರಹ ಅಂತ ಹೇಳ್ತೀವಿ.
ಬುಧ.
ಸೊ ಇವತ್ತಿನ ಬುಧವಾರ ವಿಶೇಷವಾಗಿ ಮಹಾವಿಷ್ಣುನ ಆರಾಧನೆ ಶ್ರಾವಣ ಮಾಸದ ಅಂಗವಾಗಿ. ಸೊ ಆ ಪ್ರಕಾರದಲ್ಲಿ ಇವತ್ತಿನ ವಾರದ ವಿಶೇಷತೆ ಆಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ. ದಿನದ ರಾಶಿ ಭವಿಷ್ಯವನ್ನ ಪ್ರಾರಂಭ ಮಾಡ್ಬಿಡೋಣ.
ಖಂಡಿತ.
ಮೊದಲನೇದಾಗಿ ಗುರೂಜಿ, ಮೇಷರಾಶಿಯವರಿಗೆ ಇವತ್ತಿನ ಬುಧವಾರದ ದಿನ ಭವಿಷ್ಯ ಏನಿದೆ?
ನೋಡಿ, ಮೇಷರಾಶಿಯವರಿಗೆ ನಿಮ್ಮ ಮನಸ್ಸು ಇತ್ತೀಚಿನ ಘಟನೆಗಳಿಂದ ಸ್ವಲ್ಪ ತೊಂದರೆಗೊಳಗಾಗಿರ್ಬೋದು, ಅಂದರೆ ಘಾಸಿ ಆಗಿರ್ಬೋದು. ಅದಕ್ಕೆ ಧ್ಯಾನ, ಯೋಗ, ಆಧ್ಯಾತ್ಮಿಕ ಹಾಗೂ ಭೌತಿಕ ಲಾಭಗಳಿಗೆ ಪ್ರಯೋಜನಕಾರಿ ಆಗುವಂಥದ್ದು. ಅದರಿಂದ ದಿನ ಪ್ರಾರಂಭಿಸಿ ನಿಮಗೆ ದಿನ ಆರಾಮದಾಯಕವಾಗಿರುತ್ತೆ.
ಮೇಷರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಹಾಗೆ ಮುಂದಿನ ರಾಶಿ ವೃಷಭ ರಾಶಿ.
ನೋಡಿ, ವೃಷಭ ರಾಶಿಯವರಿಗೆ ಸ್ವಲ್ಪ ಇವತ್ತು ಭಾವನಾತ್ಮಕವಾಗಿ ತುಂಬ ಸ್ಥಿರವಾಗಿರೋದಿಲ್ಲ ತಾವು. ಆದ್ದರಿಂದ ನೀವು ಇತರರ ಹಿಂದೆ ಹೇಗೆ ವರಸ್ ವರ್ ವರ್ತಿಸ್ತೀರಾ ಮತ್ತು ಏನು ಹೇಳ್ತೀರಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಅಂದರೆ ಮಾತಿನ ಬಗ್ಗೆ ಎಚ್ಚರಿಕೆಯಿಂದಿರಿ. ಅದರಿಂದ ನಿಮಗೆ ವೃಷಭ ರಾಶಿಯವರಿಗೆ ದಿನ ಚೆನ್ನಾಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರಿಗೆ ನೋಡಿ, ಸಣ್ಣ ಪುಟ್ಟ ಏನಾದರೂ ಏಟಾಗ್ಬೋದು ಇವತ್ತು. ಅದಕ್ಕೆ ನೀವು ಸ್ವಲ್ಪ ನೀವೇನಾದರೂ ಚಿಕ್ಕ ಪುಟ್ಟ ಗಾಯಗಳಾಗೋದನ್ನು ತಪ್ಪಿಸಲು ಕುಳಿತುಕೊಳ್ಳುವಾಗ ಸ್ವಲ್ಪ ವಿಶೇಷ ಕಾಳಜಿ ವಹಿಸಿ ಅದರ ಬಗ್ಗೆ ಗಮನವಿರಲಿ. ಅದರಿಂದ ನಿಮಗೆ ದಿನ ಆರಾಮದಾಯಕವಾಗಿರುತ್ತೆ.
ಮಿಥುನ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಆರಾಮದಾಯಕವಾದ ದಿನವಾಗಿದೆ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಗುರುಜಿ ಕರ್ಕಾಟಕ ರಾಶಿ.
ನೋಡಿ, ಕರ್ಕಾಟಕ ರಾಶಿಯವರಿಗೆ ದಾಂಪತ್ಯ ಜೀವನದಲ್ಲಿ ಒಂದೇನೋ ಒಂದು ಖುಷಿ, ಪತ್ನಿಯಿಂದ ನಿಮಗೆ ಹುರಿದುಂಬಿಸ್ಬೋದು, ಅವರಿಂದ ಒಂದು ಮೋಟಿವೇಶನ್ ಸಿಗುತ್ತೆ. ಮತ್ತು ನೀವು ಹಣ ಖರ್ಚು ಮಾಡುವ ಯಾವುದೇ ಅಗತ್ಯತೆ ಇಲ್ಲ. ನಿಮಗೆ ಇವತ್ತು ಹಣ ಬಂದು ಸೇರುವ ಒಳ್ಳೆಯ ಯೋಗ ಇರುವಂಥದ್ದು.
ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡ್ವಿ. ಹಾಗೆ ಮುಂದಿನ ರಾಶಿ ಸಿಂಹ ರಾಶಿ.
ನಿಮ್ಮ ಬಗ್ಗೆ ನಿಮಗೆ ಉತ್ತಮ ಅಭಿಪ್ರಾಯ ಬರಲು ಕೆಲಸಗಳನ್ನು ಮಾಡಿ ಒಂದು ಮಾಡಲು ಒಂದು ಅದ್ಭುತವಾದ ದಿನ. ಅಂದರೆ ಯಾವುದೇ ರೀತಿ ಪೋಸ್ಟ್ಪೋನ್ಮೆಂಟ್ ಮಾಡಬೇಡಿ. ನಿಮಗಿರುವ ಕೆಲಸನ ಇವತ್ತು ಮುಗಿಸಿದ್ರೆ ನಿಮಗೆ ದಿನ ಖುಷಿಯಾಗಿರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ನೋಡಿ, ನೀವು ಜೀವನವನ್ನು ಸಂತೋಷದಿಂದ ಅನುಭವಿಸಲು ಸಿದ್ಧವಾಗುತ್ತಿದ್ದ ಒಂದು ಒಳ್ಳೆಯ ದಿನ ಮತ್ತು ಸಂತೋಷ, ಆನಂದ ನೀವು ಮಾಡುವ ಕೆಲಸ ಕಾರ್ಯಗಳಿಂದ ಇವತ್ತು ನಿಮಗೆ ಖಂಡಿತ ಲಭಿಸುವಂಥ ಒಂದು ಶುಭ ದಿನ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಪ್ರಶ್ನಾ ಸಮಯ ಭಾಗದಲ್ಲಿ ಗುರುಜಿ ನಮಗೆ ವಾಟ್ಸಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ತಗೊಳ್ಬೋದಾ?
ಖಂಡಿತ.
ಗುರುಜಿ, ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ ಸೀಮಾ ಅಂತ ಹೇಳಿ.
ಓಕೆ.
ಇವರು ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ ಮೂವತ್ತು ಆರು ತೊಂಬತ್ತೆಂಟು.
ಹ್ಞೂ ಹ್ಞೂ ಓಕೆ.
ಜನ್ಮ ಸಮಯ ಬಂದು ಒಂದ್ ಗಂಟೆ ಮೂವತ್ತೆಂಟು ನಿಮಿಷ ಪಿ ಎಂಗಳಲ್ಲಿ.
ಮೂವತ್ತು ಆರು ತೊಂಬತ್ತೆಂಟು ಸಮಯ.
ಹಾ, ಒಂದ್ ಗಂಟೆ ಮೂವತ್ತೆಂಟು ನಿಮಿಷ ಪಿ ಎಂಗಳಲ್ಲಿ.
ಓಕೆ.
ಹುಣಸೂರು ತಮ್ಮ ಹುಟ್ಟಿರುವಂತಹ ಸ್ಥಳ ಅಂತ ಹೇಳ್ತಾ ಇದ್ದಾರೆ.
ಹುಣಸೂರು.
ಹೌದು ಗುರುಜಿ, ಇವರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದಾರಂತೆ.
ಓಕೆ.
ಆದರೆ ಇದುವರೆಗೂ ತುಂಬಾ ಹತ್ರಕ್ಕೆ ಬಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ನಾನು ಸ್ಕೋರ್ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹತ್ರದಲ್ಲಿ ಬಂದು ತುಂಬಾನೇ ಕೈ ಬಿಟ್ಟು ಹೋಗಿದೆ. ಏನಾದ್ರೂ ಮುಂದಿನ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ನಾನು ಸಕ್ಸಸ್ ಕಾಣ್ಬೋದಾ, ಅದಕ್ಕೆ ಏನಾದ್ರೂ ಪರಿಹಾರಗಳಿದ್ರೆ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಇವರು ಜಾತಕದ ಅನುಸಾರವಾಗಿ ಹುಟ್ಟಿರುವಂಥದ್ದು ಮಂಗಳವಾರ, ಉತ್ತರ ಫಾಲ್ಗುಣಿ ನಕ್ಷತ್ರ ಮತ್ತು ಸಿಂಹರಾಶಿಯಾಗಿರುವಂಥದ್ದು. ಯಾರ ಜಾತಕದಲ್ಲಿ ಸ್ವಲ್ಪ ಸಿಂಹರಾಶಿ ಅಥವಾ ಸೂರ್ಯನ ನಕ್ಷತ್ರಗಳಿರುತ್ತೋ ಅವರಿಗೆ ಸ್ವಲ್ಪ ಅಧಿಕಾರದ ಒಂದು ಆಸೆ, ಅಂದರೆ ಒಳ್ಳೆಯ ಅಧಿಕಾರ ಮಾಡಬೇಕು ಮತ್ತು ಒಳ್ಳೆಯ ಅಧಿಕಾರಯುತ ಒಂದು ಪೋಸ್ಟನ್ನು ತಗೋಬೇಕು ಅಂತ ಆಸೆ ಇರುತ್ತೆ. ಬಯಕೆ ಖಂಡಿತ ತಪ್ಪಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕಾರಕವಾಗಿರುವ ಗ್ರಹ ಬುಧ. ನಮ್ಮ ಒಂದು ನಾಡಿ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರದಲ್ಲಿ ಬುಧ ಗ್ರಹ ಕಾಂಪಿಟೇಷನ್ಸ್ಗೆ ಗೆಲ್ಲುವಂಥದ್ದು. ಇವರ ಜಾತಕದಲ್ಲಿ ಒನ್ ಫೈವ್ ನೈನ್ ಆಕ್ಸಿಸ್ ಅಂತ ನಾವು ತಗೊಂತೀವಿ. ಕೇಂದ್ರ ಭಾವದಲ್ಲಿ ಬುಧನ್ಗೆ ಹಿಂದೆ ಗುರು ಇದೆ, ಅಂದರೆ ಬುದ್ಧಿಕಾರಕ ಬುಧನ್ಗೆ ಜ್ಞಾನಕಾರಕ ಗುರುಗ್ರಹ ಇದೆ.
ಹ್ಮ್ ಹ್ಮ್
ಸೊ ತುಂಬ ಒಳ್ಳೆಯದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಇವರು ಟ್ರಾನ್ಸಿಟಲ್ಲಿ ತುಂಬ ಚೆನ್ನಾಗಿರುವಂಥದ್ದು. ಗುರು ಮೇಲೆ ರಾಹು ಗೋಚರ ಆಗ್ತಿದೆ. ಬರುವಂಥ ದಶಾ ಅಂತರ್ದಶಗಳಲ್ಲೂ ಕೂಡ ಒಳ್ಳೆ ಯೋಗ ಇರುವಂಥದ್ದು. ಆದರೆ ಒಂದು ವರ್ಷಗಳ ಕಾಲ ಯೋ ವೇಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಮುಂದಿನ ವರ್ಷ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತಾರು ನಂತರ ಇವರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಸಕ್ಸಸ್ ಸಿಗುತ್ತೆ. ದಶೆಗೆ ಸಂಬಂಧಪಟ್ಟಂಥದ್ದು ಆದಷ್ಟು ಪ್ರತಿದಿನ ಓಂ ರಂ ರಾಹುವೇ ನಮಃ ಅಂತ ಜಪ ಮಾಡಿ. ಮತ್ತು ಪ್ರತಿ ಶನಿವಾರ ಮನೆ ಹತ್ತಿರ ಇರುವ ಯಾವುದೇ ಒಂದು ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ರಾಹು ಅಂತ ನವಗ್ರಹ ಬರ್ದಿರುತ್ತೆ. ಕೆಲವೊಂದು ಕಡೆ ಬರ್ದಿಲ್ಲ ಅಂದರೆ ಅರ್ಚಕರಿಗೆ ಕೇಳಿ ರಾಹು ಯಾವುದು ಅಂತ ಅವರು ಕೇಳಿಬಿಟ್ಟು ಅಲ್ಲಿ ಕರಿ ಉದ್ದಿನಕಾಳು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಮಾಡಿ ಅಪ್ರದಕ್ಷಿಣೆಯಾಗಿ ಮೂರು ಸುತ್ತು ಹಾಕಿ ತಾವು ಏನು ದಿನ ಜಪ ಮಾಡ್ತಿದ್ದೀರಾ ಓಂ ರಂ ರಾಹುವೇ ನಮಃ ಅಲ್ಲಿ ದೇವಸ್ಥಾನದಲ್ಲಿ ಮಾಡಿ ಸಂಕಲ್ಪ ಮಾಡ್ಕೊಂಡು ಬನ್ನಿ. ಈ ರೀತಿ ಒಂದು ಸುಮಾರು ನೀವು ಹದಿನೆಂಟು ಶನಿವಾರ ಮಾಡಿದ್ರೆ ಇವೆರಡು ಸಿಂಪಲ್ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಮುಂದಿನ ವರ್ಷ ಖಂಡಿತ ಒಳ್ಳೆ ಫಲ ಲಭಿಸುತ್ತೆ.
ನಮಗೆ ಸೀಮಾ ಅವರು ಪ್ರಶ್ನೆಯನ್ನ ಕಳುಹಿಸಿದ್ರು. ಸೀಮಾ ಅವರು ನೀವು ಕಳಿಸಿರುವಂತಹ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಪರಿಹಾರ ಭಾಗವಾಗಿ ಏನೆಲ್ಲ ಮಾಡ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಅದನ್ನ ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ನೀವು ಸಹ ಗುರೂಜಿಗಳ ಬಳಿ ಮಾತನಾಡ್ಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾರೋ ತ್ರಿಬಲ್ ಸೆವೆನ್ ಲಾಸ್ಟ್ ನಂಬರ್ಗೆ ಕರೆ ಮಾಡಿ, ಅಥವಾ ಅದೇ ನಂಬರ್ಗೆ ವಾಟ್ಸಪ್ ನಲ್ಲಿ ನೀವು ಪ್ರಶ್ನೆಯನ್ನ ಕಳುಹಿಸಿದ್ರೆ ನಾವು ನೇರ ಪ್ರಸಾರದಲ್ಲಿ ತಗೊಳ್ತೀವಿ, ಅಥವಾ ಗುರೂಜಿಗಳು ವಾಟ್ಸಪ್ ನಲ್ಲಿ ನಿಮ್ಗೆ ಉತ್ತರವನ್ನ ಸಹ ನೀಡ್ತಾರೆ ಅಂತ ಹೇಳ್ತಾ ಗುರೂಜಿ ಆ ರಾಶಿ ಭವಿಷ್ಯ ಮುಂದಿನ ತುಲಾ ರಾಶಿ ಬಗ್ಗೆ ನೋಡ್ಬೇಕಾಗಿತ್ತು.
ನೋಡಿ, ತುಲಾರಾಶಿಯವರಿಗೆ ಅತ್ಯಂತ ಪ್ರಭಾವಿ ಜನಗಳ ಬೆಂಬಲ ನಿಮ್ಗೆ ಇವತ್ತು ನೈತಿಕ ಸ್ಥೈರ್ಯವನ್ನು ಹೆಚ್ಚು ಮಾಡುತ್ತೆ. ಮತ್ತು ಆರ್ಥಿಕ ಭಾಗವೂ ಕೂಡ ಬಲಗೊಳ್ಳಲು ಇವತ್ತು ಪೂರ್ಣ ಸಾಧ್ಯತೆ ಇರುವುದರಿಂದ ಆರ್ಥಿಕಮಯವಾಗಿ ದಿನ ನಿಮಗೆ ತುಂಬ ಚೆನ್ನಾಗಿದೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರು ಧ್ಯಾನ ಮತ್ತು ಯೋಗವನ್ನು ಆಧ್ಯಾತ್ಮಿಕ ಹಾಗೂ ಬೌದ್ಧಿಕ ಲಾಭಗಳಿಗಾಗಿ ಆಚರಿಸಬೇಕು. ಅದರಿಂದ ನಿಮಗೆ ಮಾನಸಿಕವಾಗಿ ಕೂಡ ಶಾಂತಿ ಇರುತ್ತೆ ಮತ್ತು ಏನೇ ಒಂದು ನಿರ್ಧಾರ ತೆಗೆದುಕೊಳ್ಳಲು ಇವತ್ತು ಒಂದು ಸುದಿನ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ ರಾಶಿ.
ನೋಡಿ, ಧನುರಾಶಿಯವರಿಗೆ ನಿಮ್ಮ ಆರೋಗ್ಯ ಸುಧಾರಿಸುವುದನ್ನು ಪ್ರಾರಂಭಿಸಲು ಇವತ್ತು ಅತ್ಯುತ್ತಮವಾದ ದಿನ. ಅಂದರೆ ನೀವೇನೇ ಒಂದು ಡೈಟ್ ಮಾಡ್ತಾ ಇದ್ದೀರಾ ಅಥವಾ ಒಂದೇನೋ ಎಕ್ಸರ್ಸೈಸ್ ಮಾಡ್ತಾ ಇದ್ದೀರಾ ಅಂದರೆ ಇವತ್ತಿನ ಒಂದು ಪ್ಲಾನಿಂಗ್ ಮಾಡಿಕೊಂಡು ಸ್ಟಾರ್ಟ್ ಮಾಡೋಕ್ಕೆ ಶುಭ ದಿನವಾಗಿರುವಂಥದ್ದು. ಅದಕ್ಕೆ ಆರೋಗ್ಯಮಯವಾಗಿರುವಂಥದ್ದು ಧನುರಾಶಿಯವರಿಗೆ ಇವತ್ತಿನ ದಿನವಾಗಿರುವಂಥದ್ದು.
ಧನುರಾಶಿಯವರಿಗೆ ಕೂಡ ಇವತ್ತು ಆರೋಗ್ಯಮಯವಾದ ದಿನ ಆಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಮಕರ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ಮಕರ ರಾಶಿಯವರು ಇಂದು ತಾವು ಕೈಗೊಂಡ ಧರ್ಮ ಕಾರ್ಯವು ಮಾನಸಿಕ ಶಾಂತಿ, ಆರಾಮ ತರುತ್ತದೆ. ಇದರಿಂದ ನಿಮಗೆ ಧ ಧನಾತ್ಮಕವಾಗಿರುವಂಥ ಶಕ್ತಿ ವೃದ್ಧಿಯಾಗುವಂಥ ಒಳ್ಳೆಯ ದಿನ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ಕುಂಭರಾಶಿಯವರು ನಿಮಗೆ ಇವತ್ತು ಒತ್ತಡ ಜಾಸ್ತಿ ಇರುತ್ತೆ. ಅದನ್ನು ತೊಡೆದು ಹಾಕಲು ನೀವು ಮಕ್ಕಳೊಂದಿಗೆ ಅಮೂಲ್ಯವಾದ ಸಮಯ ಕಳೆಯುತ್ತೀರಾ. ಅದರಿಂದ ನಿಮಗೆ ಮಾನಸಿಕವಾಗಿ ತುಂಬ ಶಾಂತಿ, ನೆಮ್ಮದಿ ಸಿಗುವಂಥ ಒಳ್ಳೆಯ ದಿನ.
ಕುಂಭ ರಾಶಿಯವ್ರಿಗೆ ಗುರುಜಿ ಒತ್ತಡ ನಿವಾರಣೆಗೆ ಯಾವ್ದಾದ್ರು ಮಂತ್ರಗಳನ್ನ ಹೇಳ್ಕೊಳ್ಬಹುದಾ? ಏನಾದ್ರು ಪರಿಹಾರ ತಿಳಿಸ್ತೀರಾ ಈ ದಿನದ ಮಟ್ಟಿಗೆ?
ನೋಡಿ, ಕುಂಭರಾಶಿಯವರಿಗೆ ಒಂದು ಮಾನಸಿಕವಾಗಿ ಒತ್ತಡ ನಿವಾರಣೆ ಆಗಲು ಒಂದು ಸಿಂಪಲ್ ಆಗಿರುವಂಥ ಚಂದ್ರನ ಮಂತ್ರ ಓಂ ಸೋಮ ಸೋಮಾಯ ನಮಃ ಅಂತ ನೂರೆಂಟು ಬಾರಿ ಜಪ ಮಾಡಿ ಮನೆಯಿಂದ ನಿತ್ಯಕರ್ಮ ಇತ್ಯಾದಿಗಳು ಮುಗಿಸ್ಕೊಂಡು ಮಾಡ್ಕೊಂಡು ಹೊರಟ್ರೆ ತುಂಬ ಶುಭದ ಶುಭವಾಗುವಂಥದ್ದು.
ಕುಂಭರಾಶಿಯವರು ಮನೆಯಿಂದ ನೀವೆಲ್ಲೇ ಹೊರಗಡೆ ಹೋಗೋದಕ್ಕೂ ಮುಂಚೆ ಈ ಒಂದು ಮಂತ್ರವನ್ನ ಜಪ ಮಾಡಿ ಹೊರಡಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಹಾಗೆ ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ MeenaRashi.
MeenaRashi ನಿಮ್ಮ ವ್ಯಾಯಾದ ವ್ಯಾಯಾಮದ ಮೂಲಕ ಒಂದು ತೂಕವನ್ನು ನಿಯಂತ್ರಿಸಬಹುದು ಮತ್ತು ಹಣದ ಚಲನೆ ಅಂದರೆ ಆರ್ಥಿಕವಾಗಿ ಇವತ್ತು ದಿನವಿಡೀ ಮುಂದುವರಿಯುತ್ತೆ ಮತ್ತು ದಿನದ ಅಂತ್ಯದ ನಂತರ ಇದನ್ನು ಉಳಿಸಲು ಕೂಡ ಸಾಧ್ಯವಾಗುತ್ತೆ. ಅದಕ್ಕೆ ನಿಮ್ಮ ಪ್ಲಾನಿಂಗ್ ಆ್ಯಂಡ್ ಅನಾಲಿಸಿಸ್ ಅಥವಾ ಫೈನಾನ್ಷಿಯಲ್ ಪ್ಲಾನಿಂಗ್ ಇವತ್ತು ಚೆನ್ನಾಗಿರುವಂಥದ್ದು, ಒಳ್ಳೆ ದಿನವಾಗಿರುವಂಥದ್ದು.
MeenaRashi ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡಿದ್ದಾಯ್ತು. ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯವಾಗಿದೆ. ವೀಕ್ಷಕರೇ, ನೀವು ಗುರೂಜಿಗಳ ಬಳಿ ಮಾತನಾಡಬೇಕು ಅಂದ್ರೆ ತ್ರಿಬಲ್ ಸೆವೆನ್ ಲಾಸ್ಟ್ ನಂಬರ್ ಏನ್ ಡಿಸ್ಪ್ಲೇ ಆಗ್ತಾ ಇದೆ ಆ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ, ನೀವೆಲ್ಲೇ ಏನೇ ಪರಿಹಾರಗಳನ್ನ ಕೇಳಿದ್ರೂ ಕೂಡ ಅದ್ಯಾವುದು ಸಕ್ಸಸ್ ಕಂಡಿಲ್ಲ ಅಂದ್ರೆ ಗುರೂಜಿಗಳು ತಿಳಿಸುವಂತಹ ಸರಳ ಮತ್ತೆ ಸುಲಭ ಪರಿಹಾರದಿಂದ ಆದಷ್ಟು ಬೇಗ ಕೂಡ ನೀವು ಪರಿಹಾರವನ್ನ ಕಂಡ್ಕೊಳ್ಬಹುದು ಅಂತ ಹೇಳ್ತಾ ಗುರೂಜಿ ಮತ್ತೊಂದು ಪ್ರಶ್ನೆ ಇದೆ, ತಗೊಳ್ಳೋಣ.
ಖಂಡಿತ.
ಗುರೂಜಿ ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ವಿಕ್ರಮ್ ಅಂತ ಹೇಳಿ.
ಓಕೆ
ವಿಕ್ರಮ್ ಜನ್ಮ ದಿನಾಂಕ ಬಂದು ಇಪ್ಪತ್ತೊಂದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು.
ಓಕೆ
ಜನ್ಮ ಸಮಯ ಬಂದು ಹನ್ನೊಂದು ಗಂಟೆ ಐದು ನಿಮಿಷ, ಕಾರವಾರ ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ಹ್ಞೂ ಹ್ಞೂ ಕಾರವಾರ.
ಹೌದು, ಇವರು ತಮ್ಮ ಕೆರಿಯರ್ ಮತ್ತೆ ಬಿಸ್ನೆಸ್ ಬಗ್ಗೆ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ. ನೋಡಿ, ವಿಕ್ರಮ್ ಯಾರು ಕಾರವಾರಿಂದ ಪ್ರಶ್ನೆ ಕಳಿಸಿದ್ದೀರಾ. ಸೊ ಈ ವಿಚಾರವಾಗಿ ನೋಡಿ, ನಿಮ್ಮದು ಗುರುವಾರ ಹುಟ್ಟಿರುವಂಥದ್ದು, ಮೃಗಶಿರ ನಕ್ಷತ್ರ ಮತ್ತು ವೃಷಭ ರಾಶಿಯಾಗಿರುವಂಥದ್ದು, ವೃಶ್ಚಿಕ ಲಗ್ನದ ಜಾತಕ.
ಹ್ಮ್
ದಶಮಕ್ಕೆ ನಾವು ಕರಿಯರು ಅಥವಾ ಬಿಸ್ನೆಸ್ ಅಂತ ಹೇಳ್ತೀವಿ. ಇಲ್ಲಿ ದಶಮಾಧಿಪತಿ ಸೂರ್ಯಗ್ರಹರು ಲಾಭಸ್ಥಾನದಲ್ಲಿದ್ದಾರೆ, ತುಂಬ ಒಳ್ಳೆಯ ವಿಚಾರ. ಮತ್ತು ಎರಡನೇದಾಗಿ ನಿಮಗೆ ಗುರು ಮಹಾದಶೆ ನಡೀತಿದೆ, ಅದರಲ್ಲಿ ಸೂರ್ಯ ಅಂತರ್ದಶೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ರಾಹು ಕೇತು ಆಕ್ಸೆಸ್ ನಿಮಗೆ ದಶಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ <clears throat> ಮಾನಸಿಕ ಒತ್ತಡಗಳು, ಕಿರಿಕಿರಿಗಳು ಜಾಸ್ತಿ. ಮತ್ತು ಶನಿಗೆ ಕೇತು ಸಂಬಂಧ ಬಂದರೆ ಏನಾಗುತ್ತೆ, ನೀವು ಬಿಸ್ನೆಸ್ ಏನಾದ್ರು ಮಾಡ್ತಾಯಿದ್ರೆ ನಿಮ್ಮ ವ್ಯಾಪಾರ ವಹಿವಾಟುಗಳಲ್ಲಿ ನಿಮ್ಮ ಕೆಳಗಡೆ ಕೆಲಸ ಮಾಡೋರು ಲೇಬರ್ಸ್ ಆಗಿರ್ಬೋದು ಅಥವಾ ಸೇಲ್ಸ್ಮ್ಯಾನ್, ಯಾವುದೇ ರೀತಿ ಬಿಸ್ನೆಸ್ಸಲ್ಲಿ ಅದು ಸ್ವಲ್ಪ ಅಡಚಣೆ ಆಗ್ತಿರುತ್ತೆ. ಅದಕ್ಕೆ ನೀವು ಆದಷ್ಟು ಶನೇಶ್ವರನಿಗೆ ಒಂದು ಸ ಪರಿಹಾರ ಮಾಡಿಸ್ಕೊಳ್ಳಿ. ಒಂದು ತಿಲಾಶಾಂತಿ ಹೋಮ ಸಂಬಂಧಪಟ್ಟ ಹಾಗೆ ದೇವಸ್ಥಾನದಲ್ಲಿ, ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಥವಾ ಅವರು ಇರುವಂಥ ಸ್ಥಳದಿಂದ ನದಿ ತೀರದಲ್ಲಿ ತಿಲಶಾಂತಿ ಹೋಮ ಮಾಡಿಸೋದ್ರಿಂದ ವ್ಯಾಪಾರದಲ್ಲೂ ವೃದ್ಧಿ ಆಗುತ್ತೆ ಮತ್ತು ಎಲ್ಲ ರೀತಿ ಓವರಾಲ್ ಆಗಿ ಪ್ರೋಗ್ರೆಸ್ಸು ಆಗುತ್ತೆ ಅಂತ ಇವರ ಜಾತಕ ಪ್ರಕಾರ ತಿಳಿಸ್ತಾ ಇದ್ದೀವಿ.
ವಿಕ್ರಮ್ ಅವರು ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ರು, ನಿಮ್ಮ ಬಿಸ್ನೆಸ್ ಮತ್ತೆ ಕರಿಯರ್ ವಿಚಾರದ ಬಗ್ಗೆ ಕೇಳಿದ್ರಿ. ಗುರೂಜಿಗಳು ಸಹ ಉತ್ತರವನ್ನ ನೀಡ್ತಾ ಪರಿಹಾರ ಭಾಗವನ್ನ ತಿಳಿಸ್ಕೊಟ್ಟಿದ್ದಾರೆ. ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ನಾನು ಆಗ್ಲೇ ಹೇಳ್ದಾಗೆ ಮೀನರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನವನ್ನ ತೆಗೆದುಕೊಳ್ಳೋದು ಹೇಗೆ, ಯಾವೆಲ್ಲ ಯೋಗಗಳು ನಿಮಗೆ ಚಿನ್ನ ಖರೀದಿಯಲ್ಲಿ ಸಿಗುತ್ತೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಡ್ತಾ ಹೋಗ್ತಾರೆ. ಗುರುಜಿ, ಮೀನರಾಶಿಯವರಿಗೆ ಚಿನ್ನವನ್ನ ಕೊಳ್ಳುವಂತಹ ಯೋಗಗಳು ಯಾವ ರೀತಿಯಾಗಿದೆ, ಹಾಗೆ ಚಿನ್ನದ ರಹಸ್ಯ ಈ ರಾಶಿಯವರಿಗೆ ಹೇಗಿದೆ ಅಂತ ಹೇಳಿ ಗುರುಜಿ.
ನೋಡಿ, ವಿಶೇಷವಾಗಿ ನಮ್ಮ <clears throat> ಪ್ರಗತಿ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಚಿನ್ನ ಅಂದ್ರೆ ಇಷ್ಟ, ಎಲ್ಲರಿಗೂ ಇಷ್ಟ ಇರುತ್ತೆ. ಸಾಮಾನ್ಯವಾಗಿ ಅದರಲ್ಲಿ ಹೆಣ್ಮಕ್ಳಿಗೂ ಬಹಳ ಪ್ರಿಯವಾಗಿರುವಂಥ ಒಂದು ವಸ್ತು ಅಂತ ಹೇಳ್ತೀವಿ.
ಹೌದು.
ಸೊ ಎಲ್ಲ ರಾಶಿ ನಕ್ಷತ್ರರಿಗೂ ಸರ್ವ ಸರ್ವರಿಗೂ ಕೂಡ ವಿಶೇಷವಾಗಿ ಆಕರ್ಷಿಸುವ ಆಕರ್ಷಿಸುವಂಥ ಒಂದು ಲೋಹ ಚಿನ್ನ.
ಹ್ಮ್ ಹ್ಮ್
ಈ ಚಿನ್ನದ ಮೇಲೆ ಆಸೆ ಸಂಗ್ರಹಿಸಿ ಇಟ್ಕೊಳ್ಳುವಂಥದ್ದು ಮತ್ತು ಚಿನ್ನದ ಮೇಲೆ ಇರುವಂಥ ಸ್ವಲ್ಪ ಆಸೆ ಸಂಗ್ರಹಿಸಿ ಇಟ್ಕೊಳ್ದಿರೋ ವಿಚಾರದಲ್ಲಿ ಮುಂದೆ ಉಪಯೋಗಕ್ಕೆ ಬರುತ್ತೆ ಆರ್ಥಿಕವಾಗಿ ಅಂತ ಕೂಡ ಇದನ್ನ ಇಟ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಇತಿಹಾಸದಲ್ಲಿ ನೋಡ್ದಂಗೆ ನಮ್ಮ ಸಂಸ್ಕೃತಿ ನೋಡ್ಲಿಕ್ಕೆ ಹೋದ್ರೂ ಕೂಡ ಎಲ್ಲ ಕಡೆ ಚಿನ್ನದ ಬಗ್ಗೆ ಮಹತ್ವ ಮಹತ್ವ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಕಾರ್ಯಕ್ರಮ ಯಾರು ವೀಕ್ಷಿಸ್ತಿದ್ದಾರೆ, ಜ್ಯೋತಿಷ್ ಶಾಸ್ತ್ರದಲ್ಲೂ ಕೂಡ ಮತ್ತೆ ವೈದಿಕ ಪರಂಪರೆಗಳಲ್ಲೂ ಕೂಡ ಈ ಪೂಜಾ ಪುನಸ್ಕಾರ ಆದಿಗಳಲ್ಲಿ ಮತ್ತು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ವಿಶೇಷವಾಗಿ ಆಯುರ್ವೇದದಲ್ಲೂ ಕೂಡ ಕೆಲವೊಂದು ಭಸ್ಮಗಳು ಅಂತ ತಯಾರಿಸ್ತಿದ್ರು. ಅಂದ್ರೆ ಚಿನ್ನದ ಲೋಹನ್ನ ಲಿಕ್ವಿಡ್ನ ಕರಗಿಸಿ ಅದನ್ನ ಔಷಧಿ ರೂಪವಾಗಿ ಕೊಡ್ತಾ ಇದ್ರು.
ಓಕೆ. ಹ್ಮ್
ಸೊ ಅದಕ್ಕೆ ಆ ಭಸ್ಮಗಳ ವಿಷ ವಿಚಾರದಲ್ಲೂ ಕೂಡ ತುಂಬಾ ವಿಶೇಷವಾಗಿರುವಂಥದ್ದು ಮಹತ್ವ ಚಿನ್ನ ಕೊಟ್ಟ ಕೊಡಲಾಗಿದೆ.
ಹ್ಮ್ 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 ಹ್ಮ್
ಮತ್ತೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಒಂದು ಆಭರಣಗಳಲ್ಲಿ ಕೂಡ ಚಿನ್ನಕ್ಕೆ <clears throat> ವಿಶೇಷವಾದ ಒಂದು ಮಹತ್ವ ಕೊಡಲಾಗಿದೆ. ಚಿನ್ನದ ಆಭರಣಗಳಿಗೆ ಹೆಚ್ಚಿನ ಮಹತ್ವವಿದೆ, ಬೆಳ್ಳಿಕಿನೂ ಚಿನ್ನ ಜಾಸ್ತಿಗೆ ಮಹತ್ವ ಇರುವಂಥದ್ದು.
ಹೌದು.
ಮತ್ತೆ ಚಿನ್ನದ ಆಸೆ ಎಲ್ಲರಿಗೂ ಇರುತ್ತೆ, ಖರೀದಿ ಮಾಡಲು ಪ್ರಯತ್ನ ಮಾಡ್ತಾರೆ. ಕೆಲವೊಬ್ರಿಗೆ ಖರೀದಿ ಮಾಡ ಮಾಡ್ ಮಾಡ್ ಮಾಡೋಕ್ಕಾಗುತ್ತೆ, ಕೆಲವೊಬ್ರಿಗೆ ಖರೀದಿ ಮಾಡೋಕ್ಕಾಗಲ್ಲ. ಜ್ಯೋತಿಷ್ ಶಾಸ್ತ್ರದ ಪ್ರಕಾರದಲ್ಲಿ ಚಿನ್ನ ಖರೀದಿ ಮಾಡಲು ಒಂದು ಚಿನ್ನ ಖರೀದಿ ಮಾಡುವಂಥ ಯೋಗ ಇರಬೇಕಲ್ವಾ.
ಹ್ಮ್ ಹ್ಮ್ ಹ್ಮ್
ಸೊ ಏನಾಗುತ್ತಂದ್ರೆ ಎಲ್ಲ ದುಡ್ಡಿರೋರ್ಗೂ ಕೂಡ, ಅಂದ್ರೆ ಹಣಕಾಸಿನಲ್ಲಿ ತುಂಬಾ ಪ್ರಬಲವಾಗಿದ್ರು ಕೂಡ ಚಿನ್ನ ಖರೀದಿ ಮಾಡೋಕ್ಕಾಗಲ್ಲ.
ಓಕೆ.
ಯಾಕಂದ್ರೆ ಆ ಚಿನ್ನ ಖರೀದಿ ಮಾಡುವಂಥ ಯೋಗ ಅವರಲ್ಲಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಆ ಯೋಗವನ್ನು ಹೇಗೆ ಪಡೆದುಕೊಳ್ಬೇಕು ಅಂತ ನಾವಿವತ್ತು ನಮ್ಮ ವೀಕ್ಷಕರಲ್ಲಿ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅಥವಾ ಇನ್ನೊಂದು ವಿಚಾರ, ಎರಡನೇ ಆಯಾಮದಲ್ಲಿ ನೋಡೋದಾದ್ರೆ ಚಿನ್ನ ಆಲ್ರೆಡಿ ಇರುತ್ತೆ. ತಮ್ಮ ಏನೋ ಆರ್ಥಿಕ ಸಂಕಷ್ಟಗಳಿಗೆ ಚಿನ್ನವನ್ನು ಅಡವಿಡುವಂಥದ್ದು, ಆ ಚಿನ್ನ ವಾಪಸ್ ಪಡೆಯಲು ಎಷ್ಟೇ ಕಷ್ಟಪಟ್ಟರು ಕೂಡ ಆಗ್ತಾ ಇರಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಕೂಡ ಪರಿಹಾರ ನೋಡ್ತಾ ಹೋಗೋಣ.
ಹ್ಮ್ ಹ್ಮ್
ರಾಶಿ ಆಧಾರಿತವಾಗಿ ವಿಶೇಷವಾಗಿ ಬೇರೆ ಬೇರೆ ರೀತಿ ಇರುವಂಥದ್ದು.
ಹ್ಮ್ ಹ್ಮ್
ಈ ಸಂಚಿಕೆಯಲ್ಲಿ, ನಮ್ಮ ಈ ವಿಡಿಯೋ ಸಂಚಿಕೆನಲ್ಲಿ ನಾವು ವಿಶೇಷವಾಗಿ ಮೀನರಾಶಿಯವರಿಗೆ ಹೆಚ್ಚು ಚಿನ್ನ ಹೇಗೆ ಖರೀದಿ ಮಾಡಬೇಕು, ಆ ಯೋಗ ಹೇಗೆ ಪಡೆದುಕೊಳ್ಬೇಕು, ಮತ್ತೆ ಮೀನರಾಶಿಯವರ ಒಂದು ಅಡಮಾನವಿಟ್ಟಿರುವಂಥ ಚಿನ್ನವನ್ನು ಪಡೆದುಕೊಳ್ಬೇಕಂದ್ರೆ ಏನ್ ಮಾಡ್ಬೇಕನ್ನೋ ವಿಚಾರದಲ್ಲಿ ನೋಡ್ತಾ ಹೋಗೋಣ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಈ ಒಂದು ರಹಸ್ಮ ರಹಸ್ಯಮಯವಾದ ವಿಚಾರ, ಯಾಕಂದ್ರೆ ಇದು ಚಿನ್ನ ಅಂದ್ರನೇ ಒಂದು ವಿಶೇಷ ಲೋಹ, ಅದ್ರ ಜೊತೆ ಈ ರಹಸ್ಯಮಯವಾದ ವಿಚಾರವನ್ನು ನೋಡೋದಾದ್ರೆ ಕೆಲವೊಬ್ರು ಜನ ಹೇಳ್ದಂಗೆ ಎಷ್ಟೇ ಕಷ್ಟಪಟ್ಟು ದುಡಿದ್ರು ಕೂಡ ಅವರಿಗೆ ಆ ಹೇಳ್ತಾರೆ, ಕೆಲವರು ಕಮೆಂಟ್ ಮಾಡ್ಬೋದು, ಇದನ್ನ ಈ ಇದನ್ನೆಲ್ಲ ಫಾಲೋ ಮಾಡಿದ್ರೆ ಏನು ಹೇಳ್ತಾರಲ್ಲ ನಮ್ಮ ಕಡೆ ವಾಡಿಕೆ, ಮಂತ್ರಕ್ಕೆ ಮಾವಿನಕಾಯಿ ಹೋದ್ರಲ್ಲ, ಕಷ್ಟಪಟ್ಟು ದುಡಿದ್ರೇನೆ ಸಿಗೋದು ಅಂತ.
ಹ್ಮ್ ಕುದುರಲ್ಲ. ಹೌದು.
ಬಟ್ ಆದ್ರೆ ನಾವೇನ್ ಹೇಳ್ತೀವಿ ಅಂದ್ರೆ ಕಾಸು ಇರ್ಬೇಕಾದವರಷ್ಟೇ ಚಿನ್ನ ಸಿಗುತ್ತೆ ಅಂತಲ್ಲ. ಈಗ ನೋಡಿ, ನಮ್ಮ ಹಿಂದೆ ಈಗ ಚಿನ್ನಕ್ಕೆ ಎಷ್ಟು ಗ್ರಾಮ್ ಇರೋದೇ ನಮಗೆ ಅದು ಅಷ್ಟೊಂದು ಮಾಹಿತಿ ಇಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ನೋಡಿ, ಒಂದು ಐದ್ ಸಾವಿರ ಪರ್ ಗ್ರಾಮ್ ಇದ್ದಾಗ ಚಿನ್ನ ತಗೊಂಡು ಇಟ್ಕೊಂಡ್ಬಿಟ್ಟಿದ್ರೆ ಈಗ ಒಳ್ಳೆ ಯೋಗ ಬರ್ತಿತ್ತಲ್ವಾ MeenaRashiಯವ್ರ ವಿಚಾರವಾಗಿ.
ಹ್ಮ್ ಹೌದು ಹೌದು ಹೌದು.
ಬಟ್ ಆದ್ರೆ ಚಿನ್ನ ಖರೀದಿ ಮಾಡಲು ಒಳ್ಳೆ ಯೋಗಗಳು, ಆ ಮನಸ್ಥಿತಿ ಮತ್ತು ಆ ಗ್ರಹಗತಿಗಳು ಇರಬೇಕು.
ಹ್ಮ್
ಸೊ ಅದ್ರ ಜೊತೆನಲ್ಲಿ ಮೂಲವಾಗಿ ಇವತ್ತು MeenaRashiಯವ್ರ ಬಗ್ಗೆ ನಾವು ಹೇಳೋದಾದ್ರೆ ರಾಶ್ಯಾಧಿಪತಿ ಅನುಗ್ರಹ ತುಂಬಾ ಬೇಕಾಗುತ್ತೆ. ಅದರ ವಿಚಾರವಾಗಿ ನೋಡ್ತಾ ಹೋದ್ರೆ ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಯಾವ ಗ್ರಹಗಳು ಯಾವ ಯೋಗಗಳು ಚಿನ್ನ ಶೇಖರಣೆ ಮಾಡಲು ಅನುಕೂಲ ಆಗುತ್ತೆ ಅಂತ ನೋಡ್ತಾ ಹೋಗೋಣ.
ಹ್ಮ್ ಹ್ಮ್
ಪ್ರಮುಖವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಿನ್ನ ಖರೀದಿ ಮಾಡೋ ಅಂತ ಒಳ್ಳೆಯ ಯೋಗ ಇರ್ಬೇಕಂದ್ರೆ ನಿಮ್ಗೆ ಶುಕ್ರ ಗ್ರಹ ತುಂಬಾ ಪ್ರಬಲವಾಗಿರ್ಬೇಕು. ನೀವು ಯಾವುದೇ ರಾಶಿಯವರಾಗಿದ್ರು ಕೂಡ ಶುಕ್ರ ಗ್ರಹದ ಪೂರ್ಣ ಅನುಗ್ರಹ ಇದ್ರೆ ಮಾತ್ರ ನಿಮ್ಗೆ ಚಿನ್ನದ ಖರೀದಿ ಯೋಗ ಬರುತ್ತೆ. ಮತ್ತೆ ಇವತ್ತು ಯಾರೆಲ್ಲ MeenaRashiಯವ್ರು ನೋಡ್ತಾ ಇದ್ದೀರಾ, MeenaRashiಯವ್ರ ವಿಚಾರವಾಗಿ ನಿಮ್ಮ ರಾಶಿಯಿಂದ <clears throat> ಮೀನ ರಾಶಿ ಆಗಿರ್ಬೋದು, ಮೀನ ಲಗ್ನ ಆಗಿರ್ಬೋದು, ನಿಮ್ಮ ರಾಶಿಯಿಂದ ದ್ವಿತೀಯಾಧಿಪತಿ ಯಾರಾಗ್ತಾರೆ? ಮಂಗಳ ಗ್ರಹ. ಸೊ ಅದರ ಅನುಗ್ರಹ, ಯಾಕಂದ್ರೆ ದ್ವಿತೀಯ ಅಂತಂದ್ರೆ ಧನಸ್ಥಾನ ಅಂತ ನಾವು ಜ್ಯೋತಿಷ್ಯದಲ್ಲಿ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅದರ ವಿಚಾರವಾಗಿ ಶುಕ್ರ ಮತ್ತು ಮಂಗಳ ಗ್ರಹರ <clears throat> ಪೂರ್ಣ ಅನುಗ್ರಹ ಇರಬೇಕು.
ಹೌದು.
ಯಾಕಂದ್ರೆ ದ್ವಿತೀಯ ಸ್ಥಾನ ಅಂದ್ರೆ ಧನಸ್ಥಾನ ಆಗಿರೋದ್ರಿಂದ ಅದರ ಅನುಗ್ರಹ ಇರಬೇಕು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಮಂಗಳ ಗ್ರಹದ ಅಧಿದೇವತೆ ಆಗಿರುವಂತದ್ದು ಗ್ರಹ <clears throat> Subrahmanya ಸ್ವಾಮಿ ಅಂತ ಹೇಳ್ತೀವಿ. ಮತ್ತೆ ಶುಕ್ರ ಗ್ರಹಕ್ಕೆ ಅಧಿ ಅಧಿದೇವತೆ ಆಗಿರುವಂತ ದೇವತೆ ಅಂತಂದ್ರೆ ಅಮ್ಮನವರು ಅಂತ ಹೇಳ್ತೀವಿ.
ಹ್ಮ್
ಸೊ ಅಮ್ಮನವರಂದ್ರೆ ಯಾರಾಗಿರ್ಬೋದು? ಲಕ್ಷ್ಮೀ ತಾಯಿ ಆಗಿರ್ಬೋದು, ಮತ್ತೆ ದುರ್ಗಾ ಮಾತೆ ಆಗಿರ್ಬೋದು. ಈ ರೀತಿ ಹೆಣ್ಣು ದೇವರ ಆರಾಧನೆ ವಿಶೇಷವಾಗಿ ಆ ಈ MeenaRashiಯವರು ಈ ಎರಡೂ ದೇವತೆಗಳ ಒಂದು ಅನುಗ್ರಹ ಪಡಿಬೇಕು ಈ ಒಂದು ಚಿನ್ನ ಖರೀದಿ ಮಾಡಲು.
ಹ್ಮ್ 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 ಹ್ಮ್
ಯಾವ ರೀತಿ ಅಂದ್ರೆ ಆ ಈ ಅನು ಈ ಎರಡು ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ದೇವಿ ಅನುಗ್ರಹ ಆಗಿರ್ಬೋದು, ಇದು ತುಂಬಾ ಬೇಕಾಗುತ್ತೆ. ಮತ್ತೆ ಚಿನ್ನ ಖರೀದಿ ಮಾಡಲು ಒಂದು ದೃಢ ಸಂಕಲ್ಪ ಬೇಕು, ನಾವು ಇಷ್ಟು ದಿನಕ್ಕೆ ಇಷ್ಟು ಮಾಡ್ತೀವಿ, ಇಷ್ಟು ಪರ್ಚೇಸ್ ಮಾಡ್ತೀವಿ ಅಂತ.
ಹೌದು. ಹ್ಮ್
ಸೊ ಇವತ್ತಿನ ಚಿನ್ನದ ದರ ನೀವೇನಾದ್ರೂ ಪ ಪಕ್ಕಕ್ಕೆ ಇಟ್ಬಿಡಿ, ಯಾವುದೇ ರೀತಿ ತಲೆ ಕೆಡಿಸ್ಕೋಬೇಡಿ. ಆದ್ರೆ ಚಿನ್ನ ಖರೀದಿ ಮಾಡುವಂತ ಸಂಕಲ್ಪ ಬಹಳ ಮುಖ್ಯವಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ದೇವರ ಆರಾಧನೆ ವಿಚಾರವಾಗಿ ನಾನು ಅವಾಗಲೇ ತಿಳಿಸ್ದೆ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಂಗಳನಿಗೆ.
ಹೌದು. ಹ್ಮ್
ಸೊ ಸುಬ್ರಹ್ಮಣ್ಯ ಅಷ್ಟೋತ್ತರ ಆಗಿರ್ಬೋದು ಅಥವಾ ಮಂಗಳ ಅಷ್ಟೋತ್ತರ ಜಪ ಮಾಡುವಂಥದ್ದು ಸಂಕಲ್ಪ ಮಾಡ್ಕೊಳ್ಳಿ, ಅದು ಒಳ್ಳೆಯದಾಗುತ್ತೆ. ಮತ್ತೆ ದೇವಿಯ ಅನುಗ್ರಹದ ವಿಚಾರವಾಗಿ ವಿಶೇಷವಾಗಿ ದುರ್ಗಾ ಅಷ್ಟೋತ್ತರ ಮತ್ತೆ ಲಲಿತಾ ಸಹಸ್ರನಾಮ ಪಠಣೆ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಮತ್ತೆ ಮುತ್ತೈದೆಯರಿಗೆ ಶುಕ್ರವಾರಗಳಲ್ಲಿ ಕಮ್ಮಿ ಅಂದ್ರೂ ಒಂದು ಐದು ಶುಕ್ರವಾರ ಆ ಬಟ್ಟೆಯನ್ನು ಕೊಡುವಂಥದ್ದು, ವಸ್ತ್ರವನ್ನು ಕೊಡುವಂಥದ್ದು, ತಾಂಬೂಲವನ್ನು ಕೊಡುವಂಥದ್ದು, ಇದು ಮಾಡಿದ್ರೆ ಒಳ್ಳೇದಾಗುತ್ತೆ. ಮತ್ತು ದೊಡ್ಡವರಿದ್ರೆ ಅವರ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳುವಂಥದ್ದು ಒಳ್ಳೇದು.
ಈ ರೀತಿ ಜೊತೆಗೆ ಮನೆಗೆ ಹತ್ರ ಇರುವಂತ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ಅವರ ಒಂದು ದರ್ಶನ ಮಾಡಿದ್ರೆ, ಅಭಿಷೇಕ ಮಾಡಿಸುವಂಥದ್ದು, ನೈವೇದ್ಯ ಮಾಡುವಂಥದ್ದು ಇತ್ಯಾದಿ ಸೇವೆಗಳನ್ನು ಮಾಡುವಂಥದ್ದು. ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಕೆಂಪು ವಸ್ತ್ರ ಅಂತ ಹೇಳ್ತೀವಿ, ಅಂದ್ರೆ ಮಂಗಳನ ಒಂದು ಮಂಗಳ ಗ್ರಹದ ಒಂದು ಕಲರೇ ರೆಡ್ ಅಂತ ಹೇಳ್ತೀವಿ. ಸೊ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಕೆಂಪು ವಸ್ತ್ರದಲ್ಲಿ ಒಂದು ಬೊಗಸೆಯಷ್ಟು ನಿಮಗೆ ಕೈಲಾದಷ್ಟು ಒಂದು ತೊಗರಿ ಬೇಳೆಯನ್ನ ಆ ಮನೆಗೆ ಹತ್ರ ಇರುವ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ನೈವೇದ್ಯಕ್ಕೆ ನೀಡುವಂಥದ್ದು ಅಥವಾ ಅರ್ಚಕರಿಗೆ ನೀಡುವಂಥದ್ದು, ಅದರ ಅನುಗ್ರಹ ಪಡೆದ್ರೆ ನಿಮಗೆ ತುಂಬಾ ಒಳ್ಳೇದಾಗುತ್ತೆ.
ಹ್ಮ್
ಇದು ಮುಖ್ಯವಾದ ಚಿನ್ನ ಪಡೆಯುವಂಥ ಆ ಮೀನ ರಾಶಿಯವರಿಗೆ ಒಳ್ಳೆ ಯೋಗ ಪಡ್ಕೊಳ್ಳೋದಕ್ಕೆ ಮಂಗಳನ ಅನುಗ್ರಹ, ಶುಕ್ರನ ಅನುಗ್ರಹ, ಅದರ ವಿಚಾರವಾಗಿ ನಾವು ಏನನ್ನ ಮಾಡಬೇಕು ಅಂತ ತಿಳಿಸ್ತಿದ್ವಿ.
ಗುರೂಜಿ, ಇನ್ನು ಹೆಚ್ಚಿನದಾಗಿ ಮೀನರಾಶಿಯವರು ಚಿನ್ನವನ್ನ ಪಡೆದುಕೊಳ್ಳೋದಕ್ಕೆ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮತ್ತೆ ಏನೆಲ್ಲ ಉಪಾಯಗಳನ್ನ ಮಾಡ್ಬೋದು ಅಂತ
ನೋಡಿ, ನಾವು ದೈವಿಕವಾಗಿ ಖಂಡಿತ ಹೇಳಿದ್ವಿ. ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ವಿಚಾರವಾಗಿ ಇರ್ಬೋದು, ಒಂದು ದೇವಿಯ ವಿಚಾರದಲ್ಲಿ ಅಮ್ಮನವರ ವಿಚಾರವಾಗಿ ಹೇಳಿದ್ವಿ. ಸೊ ನಾವು ಚರ್ಚೆ ಮಾಡಿದ ವಿಚಾರದಲ್ಲಿ ತಿಳಿಸಿದ ಹಾಗೆ ಚಿನ್ನದ ರಹಸ್ಯ ಒಂದು ಮೀನರಾಶಿಯವರ ವಿಚಾರದಲ್ಲಿ ಹತ್ತು ಹಲವಾರು ವಿಚಾರಗಳ ಬಗ್ಗೆ ನಾವು ಚರ್ಚಿಸಿದ್ವಿ.
ಹ್ಮ್
ಒಳ್ಳೆಯ ಯೋಗಗಳು ಮತ್ತು ಒಳ್ಳೆಯ ಉಪಾಯಗಳನ್ನು ನಾವು ಹೆಚ್ಚಿನದಾಗಿ ಮೀನರಾಶಿಯವರಿಗೆ ವಿಶೇಷವಾಗಿ ನೋಡೋದಾದ್ರೆ, ಯಾವುದೇ ರೀತಿ ಒಂದು ಆ ಸೂರ್ಯ ಸೂರ್ಯನ ಉದಯದ ಕಾಲದಲ್ಲಿ ಅಥವಾ ಸೂರ್ಯ ಅಸ್ತದ ಕಾಲದಲ್ಲಿ ಅಂದ್ರೆ ಸಂಧ್ಯಾ ಕಾಲದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಕೈಕಾಲು ಮುಖ ತೊಳೆದುಕೊಂಡು ಆ ಶುಕ್ರನಿಗೆ ಅಧಿ ಅಧಿದೇವತೆ ಆಗಿರುವಂಥದ್ದು ಮಹಾಲಕ್ಷ್ಮೀ ದೇವಿ ಅಂತ ಹೇಳ್ತೀವಿ. ಸೊ ಮಹಾಲಕ್ಷ್ಮಿ ಆರಾಧನೆ ಮಾಡುವಂಥದ್ದು ಸಂಧ್ಯೆ ಒಂದು ಗೋಧೂಳಿ ಸಮಯದಲ್ಲಿ ಏನಾಗುತ್ತೆ, ದೇವ್ರ ಮನೆ ಮುಂದೆ ಒಂದು ರಂಗೋಲಿಯನ್ನು ಹಾಕಿ ಒಂದು ತುಪ್ಪದ ದೀಪ ಹಚ್ಚಿ ಅಥವಾ ಒಂದು ವಿಶೇಷವಾಗಿ ಸಿಂಗಲ್ ಆಗಿರುವಂಥ ದೀಪ, ಕಾಮಾಖ್ಯ ದೀಪ ಅಂತ ಹೇಳ್ತೀವಿ. ಸೊ ಆ ದೀಪವನ್ನು ಹಚ್ಚುವಂಥದ್ದು, ಆ ದೀಪವನ್ನು ಹಚ್ಚಿ ದೇವಿ ಮುಂದೆ ಸಂಕಲ್ಪ ಮಾಡಿಕೊಂಡು ಎಂಟು ಪ್ರದಕ್ಷಿಣೆ ಅಲ್ಲಿ ನಿಂತಲ್ಲೇ ಸುತ್ತಾಕುವಂಥದ್ದು. ಮತ್ತೆ ಅದನ್ನ ಮಾಡಿ ಲಕ್ಷ್ಮಿ ಅಷ್ಟೋತ್ತರವನ್ನು ಮಾಡಿದ್ರೆ ತುಂಬಾ ವಿಶೇಷ. ಯಾವ ರೀತಿ ಲಕ್ಷ್ಮಿ ಅಷ್ಟೋತ್ತರ ಈ ರೀತಿ ಬರುತ್ತೆ: ನಮಸ್ತಸ್ತೆ ಮಹಾ ಮಹಾಮಾಯೆ ಶ್ರೀ ಪೀಠೆ ಸುರಪೂಜತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತಿತೆ. ಒಂದು ಪ್ರದಕ್ಷಿಣೆ ಮಾಡಬೇಕು ಈ ಮಂತ್ರವನ್ನು ಹೇಳಿ. ಎರಡನೇ ಪ್ರದಕ್ಷಿಣೆ ನಮಸ್ತೆ ಗರುಡಾಚಾರ್ಯ ಕೋಲಾರೋಸ ಭಯಂಕರಿ ಸರ್ವ ಪಾಪಹರ ದೇವಿ ಮಹಾಲಕ್ಷ್ಮಿ ನಮೋಸ್ಥಿತಿ, ಇದು ಎರಡನೇ ಅಷ್ಟೋತ್ತರ. ಈ ರೀತಿ ಎಂಟು ಅಷ್ಟೋತ್ತರಗಳನ್ನ ಮಾಡಿ ಒಂದೊಂದು ಪ್ರದಕ್ಷಿಣೆ ಹಾಕುವಂಥದ್ದು. ಈ ರೀತಿ ಮಹಾಲಕ್ಷ್ಮಿಗೆ ಮಾಡುವಂಥದ್ದು.
ಹ್ಮ್
ಉಳಿದಿರುವ ಆರು ಮಹಾಲಕ್ಷ್ಮಿ ಅಷ್ಟೋತ್ತರ ನಾವೇನು ಎರಡು ಅಷ್ಟೋತ್ತರನ ಇಲ್ಲಿ ತಿಳಿಸ್ಕೊಟ್ವಿ. ಅದನ್ನ ವೀಕ್ಷಕರು ತಾವು ಒಂದು ಗ್ರಂಥಿಗೆ ಅಂಗಡಿಯಲ್ಲಿರುವಂಥ ಸಿಕ್ಕಿರುವಂಥದ್ದು ಪುಸ್ತಕದಲ್ಲಿ ಪಡ್ಕೋಬಹುದು. ಮತ್ತು ಲಕ್ಷ್ಮಿ ಅಷ್ಟೋತ್ತರ ಮಾಡ್ತಾ ಪ್ರತಿಯೊಂದು ಒಂದೊಂದು ಪ್ರದಕ್ಷಿಣೆ ಮಾಡುವಂಥದ್ದು. ಈ ರೀತಿ ಮಾಡಿದ್ರೆ ಇದು ಒಂದು ತುಂಬಾ ಶುಭ ವಿಚಾರ. ತದನಂತರ ನಾವು ಮಂಗಳ ಗ್ರಹಕ್ಕೆ ಆಲ್ರೆಡಿ ತಿಳಿಸ್ಕೊಟ್ವಿ, ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರ ದರ್ಶನ, ಆ ಅವರು ಅಷ್ಟೋತ್ತರ ಮಾಡ್ಬೋದು ಅಥವಾ ಕೆಂಪು ವಸ್ತ್ರದ ಪರಿಹಾರ ಮಾಡ್ಬೋದು. ಅದಲ್ದಿರ ಉದಾಹರಣೆಗೆ ಮ ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರ ದರ್ಶನ, ಈ ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಘಾಟಿ ಸುಬ್ರಹ್ಮಣ್ಯ ಆಗಿರ್ಬೋದು, ಅಥವಾ ಕಾಳಹಸ್ತೀಶ್ವರ ಆಗಿರ್ಬೋದು. ಈ ರೀತಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನದಿಂದ ಕೂಡ ಚಿನ್ನವನ್ನು ಖರೀದಿಸುವಂತ ಯೋಗ ಖಂಡಿತ ಮೀನರಾಶಿಯವ್ರಿಗೆ ಸಿಗುತ್ತೆ. ಇದರ ಜೊತೆಯಲ್ಲಿ ಒಂದು ಅದ್ಭುತವಾಗಿರುವ ಮಂತ್ರ ನಾವು ಮುಂದೆ ತಿಳಿಸ್ತಾ ಹೋಗ್ತೀವಿ.
ಹ್ಮ್
ಅದು ತುಂಬಾ ವಿಶೇಷ ಅಂತಂದ್ರೆ ಆ ಚಿನ್ನ ಆಕರ್ಷಣ ಭೈರವ ಮಂತ್ರ ಅಂತ. ಈ ಮಂತ್ರದವರು ಈ ಮಂತ್ರವನ್ನು ಮೀನರಾಶಿಯವರು ನೂರೆಂಟು ಬಾರಿ ಜಪ ಮಾಡೋದ್ರಿಂದ ಕೂಡ ಅದ್ಭುತವಾದಂಥ ಯೋಗ ಸಿಗುತ್ತೆ ಚಿನ್ನ ಖರೀದಿ ಮಾಡಲು. ಜೊತೆಗೆ ಅದ್ರ ಜೊತೆನಲ್ಲಿ ಅಡವಿಟ್ಟಿರುವ ಚಿನ್ನ ಬಿಡಿಸಲು ಮತ್ತು ದೇವರಿಗೆ ಒಂದು ಸಂಕಲ್ಪ ಮಾಡಿ ಅದರಲ್ಲಿ ವಿಶೇಷವಾಗಿ ಸೂರ್ಯನಾರಾಯಣ ಆರಾಧನೆ ಕೂಡ ಒಳ್ಳೇದಾಗುತ್ತೆ. ಉದಾಹರಣೆಗೆ ಸೂರ್ಯನಾರಾಯಣನ ಒಂದು ಫೋಟೋ ಮನೆಯಲ್ಲಿ ಇಡ್ಬೋದು, ಸೂರ್ಯ ಭಗವಾನರ ಫೋಟೋ ಇಡ್ಬೋದು, ಅಥವಾ ನಿತ್ಯ ಕರ್ಮಗಳ ನಂತರ ಸೂರ್ಯನಿಗೆ ಕೈ ಮುಗಿದು ಸಂಕಲ್ಪ ಮಾಡುವಂಥದ್ದು, ಆ ಆದಿತ್ಯ ಹೃದಯದ ಸ್ತೋತ್ರ ಪಠನೆ ಮಾಡುವಂಥದ್ದು, ಈ ರೀತಿ ಮಾಡ್ಬೋದು.
ಹ್ಮ್
ಮತ್ತೆ ಇನ್ನೂ ಹೆಚ್ಚಿನದಾಗಿ ಮಾಡ್ಬೇಕಂದ್ರೆ ಒಂದು ಒಂಬತ್ತು ಭಾನುವಾರ ಕೆಂಪು ವಸ್ತ್ರಗಳಲ್ಲಿ ಒಂದು ನಿಮ್ಮ ಮುಷ್ ಮುಷ್ಟಿಯಷ್ಟು ಒಂದು ಗೋಧಿಯನ್ನ ಕಟ್ಟಿ ದೇವಸ್ಥಾನದಲ್ಲಿ ಕೊಟ್ಟು ಬರುವಂಥದ್ದು ಒಳ್ಳೆಯದು. ಮತ್ತೆ ಸೂರ್ಯನ ಆರಾಧನೆ ಜೊತೆಗೆ ಸೂರ್ಯನ ಅಷ್ಟೋತ್ತರ ಪಠನೆ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ ಅಂದ್ರೆ ಚಿನ್ನ ಬೇಗ ಬಿಡಿಸ್ಕೊಂಡು ಬರಲು, ಅಡಮಾನ ಇಟ್ಟ ಚಿನ್ನ ಬೇಗ ಬಿಡಿಸ್ಕೊಂಡು ಬರಲು, ಆ ಎರಡು ಪರಿಹಾರ ನಾವು ಚಿನ್ನ ಖರೀದಿ ಮಾಡಲು ಹೇಳಿದ್ವಿ, ಬಿಡಿಸ್ಕೊಂಡು ಬರಲು ಇದು ತುಂಬಾ ಒಳ್ಳೇದಾಗುತ್ತೆ. ಇದ್ರ ಜೊತೆನಲ್ಲಿ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಒಂದು ತಾಮ್ರದ ಬಿಂದಿಗೆಯಲ್ಲಿ ತುಂಬಿಸಿದ ನೀರನ್ನು ತುಂಬಿಸಿ ಉದಯಿಸುತ್ತಿರುವ ಸೂರ್ಯನಿಗೆ ಅರ್ಘ್ಯ ನೀಡುವಂಥದ್ದು ಬಹಳ ಒಳ್ಳೆಯದು. ಅದರಲ್ಲಿ ಈ ರೀತಿ ಬರುತ್ತೆ ಅರ್ಘ್ಯ ನೀಡಬೇಕಾದ್ರೆ ಮಂತ್ರ: ಓಂ ಭಾಸ್ಕರಾಯ ವಿದ್ಮಹೇ ದಿವಾಕಾರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್, ಓಂ ಆದಿತ್ಯಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಮಂತ್ರವನ್ನು ಹೇಳ್ಬೋದು. ಇದು ಚಿನ್ನ ಅಡವಿಟ್ಟಿರುವ ಚಿನ್ನವನ್ನು ಇದು ಮಾಡ್ಬೋದು. ಈ ರೀತಿ ಈ ಮಂತ್ರದೊಂದಿಗೆ ಮೂರು ಅರ್ಘ್ಯ ನೀಡಿದ್ರೆ ಅಡವಿಟ್ಟಿರುವ ಚಿನ್ನ ಮೀನರಾಶಿಯವರು ಬೇಗ ಬಿಡಿಸ್ಕೊಂಡು ಬಂದು ನಿಮ್ಮ ಇರುವಂತ ಅಲ್ಮೀರ ತುಂಬುತ್ತೆ.
ಗುರುಜಿ, ಇದು ಪ್ರತಿನಿತ್ಯ ಮಾಡ್ಬೇಕಾ ಸೂರ್ಯಂಗೆ ಅರ್ಘ್ಯ ನೀಡುವಂಥದ್ದು, ಅಥವಾ ಲಿಮಿಟೆಡ್ ಟೈಮ್ ಅಂತ ಏನಾದ್ರೂ ಇರುತ್ತಾ?
ಇದು ಪ್ರತಿನಿತ್ಯ ಮಾಡೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಭಾನುವಾರ, ಈ ಒಂದು ತಿಂಗಳುಗಳ ಕಾಲ ನಾಲ್ಕು ಭಾನುವಾರ ಬಂದ್ರೆ ನಾಲ್ಕು ಭಾನುವಾರ ಇದನ್ನ ರಿಪೀಟ್ ಮಾಡ್ಬೋದು.
ಓಕೆ ಗುರುಜಿ, ಇನ್ನು ಚರ್ಚಿಸಿದ ಪ್ರಕಾರ ವಿಶೇಷವಾಗಿ ಮಂತ್ರಗಳನ್ನ ಕೂಡ ತಿಳಿಸ್ಕೊಡಿ. ಹಾಗೆ ಯಾವ ಒಂದು ರೀತಿ ಮಾಡಬೇಕು, ಆ ಮಂತ್ರಗಳನ್ನ ಹೇಗೆ ನಾವು ಉಚ್ಚಾರ ಮಾಡಬೇಕು, ಜೊತೆಗೆ ಪರಿಹಾರಗಳನ್ನ ಮಾಡಿದ ನಂತರ ಮೀನರಾಶಿಯವರಿಗೆ ಎಷ್ಟು ದಿನದ ಒಳಗಾಗಿ ಫಲ ಲಭಿಸುತ್ತೆ?
ನೋಡಿ, ತುಂಬಾ ಒಳ್ಳೆಯ ಪ್ರಶ್ನೆ. ನೋಡಿ, ನಾವು ಆವಾಗಲೇ ಹೇಳ್ದಂಗೆ ತುಂಬಾ ವಿಶೇಷವಾದ ಮಂತ್ರ ನಾವೇನ್ ಹೇಳ್ತೀವಿ ಅಂದ್ರೆ ಸ್ವರ್ಣ ಆಕರ್ಷಣ ಭೈರವ ಮಂತ್ರ ಅಂತ ಇದು ಬರುವಂಥದ್ದು. ಇದು ತಿಳಿಸಿದ ಹಾಗೆ ನಿಮಗೆ ಚಿನ್ನ ಖರೀದಿ ಮಾಡಲು, ಅಡಮಾನವಿಟ್ಟಿರುವ ಚಿನ್ನ ಬಿಡಿಸಲು ತುಂಬಾ ಒಳ್ಳೆಯದಂತ ಹೇಳ್ತೀವಿ. ಈ ಮಂತ್ರವನ್ನು ಮೀನರಾಶಿಯವರು ವಿಶೇಷವಾಗಿ ಸೋಮವಾರ, ಶುಕ್ರವಾರ ಮತ್ತು ಅಷ್ಟಮಿ ದಿನಗಳಲ್ಲಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದ್ರೆ between four to five morning ಅಂತ ಹೇಳ್ತೀವಿ, ಅಥವಾ ಗೋಧೂಳಿ ಸಮಯದಲ್ಲಿ ಸಾಯಂಕಾಲ ಇಪ್ಪತ್ತೊಂದು ಬಾರಿ, ಸಾಧ್ಯವಾದರೆ ನೂರೆಂಟು ಬಾರಿ ಈ ಮಂತ್ರವನ್ನು ಜಪ ಮಾಡಬೇಕು. ಈ ರೀತಿ ಬರುತ್ತೆ: ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ನಾನು ಹೇಳ್ದಂಗೆ ಇದು ಮಾಡ್ಬೋದು. ಈ ರೀತಿ ಉಚ್ಚಾರಣೆ ಆಗುತ್ತೆ. ಮತ್ತು ಸ್ವರ್ಣ ಆಕರ್ಷಣ ಭೈರವ ಮಂತ್ರವು ಕೂಡ ಸ್ವರ್ಣ ಆಕರ್ಷಣ ಭೈರವಗೆ ಸಮರ್ಪಿತವಾಗಿರುವಂಥ ಮಂತ್ರ ಆಗಿರುವುದರಿಂದ ತುಂಬಾ ಒಂದು ವಿಶೇಷ ದೇವಿ ಒಂದು ಮಹಾತ್ಮದಲ್ಲಿ ಉಲ್ಲೇಖವಾಗಿರುವಂಥ ಮಂತ್ರ ಮತ್ತು ವೈದಿಕ ಗ್ರಂಥಗಳಲ್ಲಿ ಕೂಡ ಉಲ್ಲೇಖ ಆಗಿದೆ. ಈ ರೀತಿ ಮೀನರಾಶಿಯವರು ಹೆಚ್ಚಿನದಾಗಿ ಮಾಡಿದ್ರೆ ಒಂದು ಚಿನ್ನ ಖರೀದಿ, ಅಡಮಾನವಿಟ್ಟಿರುವ ಚಿನ್ನ ಬಿಡುಗಡೆ ಮತ್ತು ಅವರಿಗಿರುವಂಥ ಆರ್ಥಿಕ ಸಂಕಷ್ಟದಿಂದ ಕೂಡ ದೂರ ಆಗುವಂಥ ವಿಶೇಷವಾಗಿರುವಂಥ ಮಂತ್ರ.
ಗುರುಜಿ, ಎಷ್ಟು ದಿನದ ಒಳಗಾಗಿ ಅವ್ರಿಗೆ ಫಲ ಲಭಿಸುತ್ತೆ ಅಂತ ಹೇಳಿ?
ಖಂಡಿತ ಇದನ್ನ ಸರಿಯಾಗಿ ಮಾಡಿಕೊಂಡ್ರೆ ಮೂವತ್ತರಿಂದ ಅರವತ್ತು ದಿನದ ಒಳಗಡೆ ಚಿನ್ನ ಖರೀದಿ ಮಾಡುವಂಥ ಯೋಗ ಅಥವಾ ಅಡಮಾನ ಇಟ್ಟಿರುವಂಥ ಚಿನ್ನ ಬಿಡಿಸುವಂಥ ಯೋಗ ಇವರಿಗೆ ಫಲ ಲಭಿಸುತ್ತೆ.
ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದು MeenaRashiಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನವನ್ನ ಖರೀದಿ ಮಾಡೋದು ಹೇಗೆ, ಅದರ ಉಪಾಯಗಳೇನು, ಪರಿಹಾರ ಏನು, ಜೊತೆಗೆ ಎಷ್ಟು ದಿನದ ಒಳಗಾಗಿ ಆ ಪರಿಹಾರ ಭಾಗ ಲಭಿಸುತ್ತೆ ಎಲ್ಲದನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗೂ ಕೂಡ ಉತ್ತರವನ್ನ ನೀಡ್ತಾ ದಿನದ ರಾಶಿ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.